लाल साहब की दोस्त रहो लाल साहब की दोस्त रहो
लाल साहब की दोस्त रहो दिन, साहब की दोस्त रहो दिन।
ಓಯ್.
ಹೇಳ ಮ್ಯಾಕ್ ಹೇಳ.
ಬಗ್ರಿ.
ಬಗ್ರಿ ಅಲ್ಲೇ.
ಬಗ್ರಿ ಪೂರ.
ಕುಂದ್ರು ಕುಂದ್ರು, ಒಳಗೆ ಬಾ, ಒಳಗೆ ಬಾ, ಬಕ್ರಿ.
ಮುಂದೂರಿ. ಬಗ್ರಿ ಬಗ್ರಿ.
ಹೇಳ್ರಿ.
ಈ ಚಿಕನ್ ಕೊಟ್ಟದಾತ.
ಹ್ಞೂ ರೀ.
ನಮ್ಮ ತಾಯಿ ಮಕ್ಕಳು ಹಸೇನಿ ಹುಸೇನಿ ಕುದುರೆ.
ಹ್ಞೂ ರೀ.
ಆ ಕುದುರೆಗೆ
ಹ್ಞೂ ರೀ.
ಮೊಹರಂಕ್ಕೊಮ್ಮೆ ಆ ಸ್ಥಾನದಾಗ ಮಾಟ ಮದ್ದು ಮಾಡುವುದು, ಇವನ್ನ
ಹ್ಞೂ ರೀ. ಹ್ಞೂ ರೀ.
ಆ ಬೆಂಕಿಯಾಗ ಸುಟ್ಟುಕೊಳ್ಳಿ ಅನ್ನೋದು,
ಹ್ಞೂ.
ಸಾಯ್ಲಿ ಅನ್ನೋದು,
ಹ್ಞೂ ರೀ.
ಹಳ್ಳಿ ಬಿಟ್ಟುಕೊಟ್ಟು ಓಡಿರ್ಬೇಕು. ಆ ಥರ ಮಾಡಕತ್ಯಾರ.
ಶಕ್ತಿ ಕೊಡ್ರಿ ಅಜ್ಜ, ನೀವು ಹಾಕ್ರಿ ಯಾಕೆ.
ನಿಮ್ಮ ಶಕ್ತಿ ಇತ್ತಂದ್ರೆ ನಿಮ್ಮ ಶಕ್ತಿ ಕೊಡ್ರಿ.
ನೋಡಪ್ಪ, ನಮ್ಮ ಆಟ ಅಲ್ಲಿ ನಡಿಲಂಗ ಮಾಟ ಮಾಡಿ ಮಾಡಿಸಿರ್ತಾರ.
ಹೌದು ಅಜ್ಜ.
ಹ್ಞೂ ರೀ.
ಅದಕ್ಕ ಅಲ್ಲಿಗೆ ಕುದುರೆ ತಗೊಂಡು ಹೋಗುವಂಗ ಹೋಗು ಕಲೆ ಆ ಜಗಕ್ಕೆ ಪಾದಗಳಕನ ಹಸೇನು ಹುಸೇನಿ ಅವತಾರ ನಿಂತು ಬಿಟ್ಟ.
ತಿಳ್ಕೊ ಎಮ್ಮ ಇದ್ರ.
ಇದು ಪ್ರಶ್ನೆ ಹೌದನ ಅಲ್ಲಿ?
ಹೌದ್ರಿ, ಹಂಗೈತೆ ಅಜ್ಜ.
ಹೌದು ಹೌದು.
ಹೌದಲ್ರಿ?
ಹೌದ್ರಿ ಅಜ್ಜ, ಕರೆಕ್ಟ್ ಹಂಗೈತೆ.
ಹೌದು.
ಆತನ ಶಕ್ತಿ ನಮ್ಗೆ ಇದು ಮಾಡ್ಬಿಡ್ತಾರೆ.
ಅದನ್ನ ಬಿಡಾಕ
ಹ್ಞೂ ಅಜ್ಜ.
ಹಂಗ ಬರುದಿಲ್ಪ.
ಹ್ಞೂ, ಹೇಳ್ರಿ ಅಜ್ಜ, ಹಂಗೈತಿ.
ಶಕ್ತಿ ಕೊಡ್ರಿ.
ನೀವು ಬಿಟ್ಟೇನಂದ್ರು
ಹ್ಞೂ
ಬಿಡ, ಊರನ್ನ ಮಂದಿ ಬಿಡುವಲ್ರು.
ಊರನ ಮಂದಿ ಒತ್ತಟ್ಟಿರ್ಲಿ, ಅವರ ಬಿಡುದಿಲ್ಲ.
ಆತು ನೋಡ್ರಿ.
ಅವ್ರು ಹೆಂಗ ಅಲ್ಲೇ ಮಾಟ ಮದ್ದು ಮಾಡಿ ಮಾಡಿಸಿರ್ತಾರ.
ಹ್ಞೂ
ಅದ ಜಗದಾಗ ಯಾರಿಗಿ ಗೊತ್ತಾಗಲ್ಲಂಗ ಒಂದು ವಸ್ತು ಇವ ಮಾಡಿಕೊಡ್ತಾನ ಅಜ್ಜ.
ಹ್ಞೂ ರೀ.
ಹ್ಞೂ
ಆ ವಸ್ತು ಮಾಡಿಸ್ಕೋ,
ಹ್ಞೂ ರೀ. ಹೆಬ್ಬಳ್ಳಿಗೆ.
ಹೆಬ್ಬಳ್ಳಿಗೆ ಬರ್ರಿ ನಾಳೆ ಅಲ್ಲಿ
ಹ್ಞೂ ಬರ್ತೇನೆ.
ಹ್ಞೂ ರೀ.
ಆರನೇ ತಾರೀಕು.
ಅಮಾಸೆ.
ನಾಳೆ ಅಮಾಸಿಗೆ ಮಾಡಿಸ್ಕೋಬೇಕದನ.
ಹ್ಞೂ ರೀ.
ಹ್ಞೂ
ಏನು ಎರಡು ವರ್ಷ ಹೇಳ್ಯಾರ.
ಇನ್ನ ಉಳ್ದದ್ದು ಇವ ಏನ್ ಹೇಳ್ತಾನ ಆ ಪ್ರಕಾರ ಮಾಡ.
ಹ್ಞೂ ರೀ.
ಹೊಟ್ಟು ಹೊಡೆದು ಹುಲಿವಾನ ಹರಿದಂಗ ಈ ವರ್ಷ ನಾ ಸವಾರಿ ಕೊಡ್ತೀನಿ.
ಹ್ಞೂ ರೀ.
ಹ್ಞೂ ಆಯ್ತು.
ಆಯ್ತು.
ಕಮಲ
ಹೇಳ್ರಿ.
ಹ್ಞೂ.
ಸರಿ, ಹೇಳಿ ಅಜ್ಜ ನೀವು.
ಈ hebballi ದೊಡ್ಡಲಾಲ್ ಸಾಬಲ್ಲಿ ಆಶೀರ್ವಾದ ಆಗೈತಿ, ಆಶೀರ್ವಾದ ಮಾಡಿಬಿಟ್ಟಿನಿ.
ಹ್ಞೂ ರೀ. ಹ್ಞೂ ರೀ.
ಒಂದೆರಡು ವಸ್ತು ಮಾಡಿಸುವ ಇಕ್ಕಟ್ಟು ನಾನು ಗದ್ದಿಗೆ ಇಳದಿಂದ
ಹ್ಞೂ ರೀ.
ಅಜ್ಜಗ ನಾಳೆ ಗುರುವಾರ ಅಮಾವಾಸ್ಯೆ
ಹ್ಞೂ ರೀ ಅಜ್ಜ.
hebballi ದರ್ಗ ಭಾಳ ಗದ್ದಲಾಗತ್ತಪ್ಪ.
ಹ್ಞೂ ರೀ ಅಜ್ಜ.
ನಿಮ್ಮ ಅಜ್ಜಾರಿಗೆ ಹೇಳು, ಮೆಂಟಲ್ ಮಾಡಿಕೊಂಡು
ಹ್ಞೂ ರೀ ಅಜ್ಜ.
ಅಂದ ಭಕ್ತರನ್ನ
ಹ್ಞೂ ರೀ.
ಸಂಭಾಳಿಸಿ ಕಳಿಸ್ಬೇಕು.
ಆತು, ಹೇಳ್ತೀನಿ.
ಈ ಶಿವಿ ಕಡೆಯಿಂದ
ಹ್ಞೂ ರೀ ಅಜ್ಜ.
ಹಾಡ್ಯಾರ ಬಾಯಕ್ಕನ ಮಗಳು ಬಾಯಕ್ಕ ಬಂದಾರ.
ಬಂದಾರ ಅಜ್ಜ.
ಅವ್ರ ಮನೆಯಾಗ
ಹ್ಞೂ ರೀ.
ಈ ಗಂಡ
ಹ್ಞೂ ರೀ.
ಹೆಂಡ್ರಿಗೆ ಆತು ಮಕ್ಕಳಿಗೆ
ಹ್ಞೂ ರೀ.
ಭಾಳ ಉಣ್ಣಾಕ ತಿನ್ನಾಕ ಮನೆಯಲ್ಲಿ ಏನು ಕಡಿಮೆ ಇಲ್ಲಪ್ಪ.
ಹ್ಞೂ ರೀ.
ಮಗಳ ಮಕ್ಕಳ ಮ್ಯಾಗ ಸತೆ ಹೆಂಡ್ರ ಮ್ಯಾಗ ಸತೆ ನಿಗ್ರಹ
ಹ್ಞೂ, ಹೇಳ್ರಿ ಅಜ್ಜ. ಮತ್ತೆ ಹಂಗೆ ಯಾಕೆ ಆಗುತ್ತೆ ನೋಡ್ರಿ.
ಅದು
ಹ್ಞೂ ರೀ.
ಈ ಸದ್ಯಕ್ಕೆ ಒಂಬತ್ತನೇ ವರ್ಷ ಚಲ್ತಿ ಆಗೈತೆ ಅದು. ಆ ಥರ ಹಂಗೆ ಮಾಡ್ಸ್ಯಾರ ಅವು.
ಹ್ಞೂ, ಅದು ಬೇಕಲ್ರಿ.
ಅದು ಬರ್ಬರ್ತಾ ಬರ್ಬರ್ತಾ ಅದು ದಿನಮಾನ ಹೆಂಗೆ ಹೋಕ್ಕವು
ಹ್ಞೂ.
ಹಂಗವು ಮಸ್ತಕ್ಕೆ ಏರಕತ್ತೈತಿ.
ಅದನ್ನ ಅಷ್ಟರೊಳಗೆ ಕಟ್ ಮಾಡ್ಬೇಕಲ್ಲ.
ಅದು ಆ ಥರ
ಹ್ಞೂ.
ಮಾಡಿಸ್ತೇವೆ.
ಹ್ಞೂ,
ಅವ್ರು ಹೇಳ
ಹೇಳ್ರಿ ಅಜ್ಜ.
ಅಮಾಸಿಗೆ
ಹ್ಞೂ,
ಹೊಲಕ್ಕಾತು ಮನೆಗಾತು ನನ್ನ ಕಾಯಿ ಹೋಗ್ಬೇಕಲ್ಲಿ,
ಹೋಗ್ಬೇಕ್ರಿ ಅಜ್ಜ ನೀವು.
ಆಶೀರ್ವಾದ ಕಾಯಿ
ಹಾಂ
ಒಯ್ಯನ.
ಹಾಂ,
ಅವ ಮಾಟ ತೆಗಿಸ್ಕೋ ಅಂದ್ರು ಕೂಡ ಅವ ಒಪ್ಪುದಿಲ್ಲ.
ದಾರಿ ತೋರಿಸ್ರಿ ಮುಂದೆ.
ಅಜ್ಜ ಹಿಂಗೆ ಹೇಳ್ಯಾನ,
ಹ್ಞೂ ರೀ.
ಅದನ್ನು ತೆಗಿಸ್ಕೋಬೇಕಂತಂದ್ರ ಅವ ಕಬೂಲಾಗಲ್ಲಪ್ಪ.
ಹ್ಞೂ, ಶಕ್ತಿ ನಿಮ್ದು ಉಪಯೋಗ ಮಾಡ್ಬೇಕ್ರಿ.
ಇವರು
ಹ್ಞೂ ರೀ.
ನಂದು ಲೆಕ್ಕ ಐದು ಅಮಾಸೆ ಐತಿ ಪ್ರತಿ ಒಬ್ಬರು ಭಕ್ತರಿಗೆ.
ಹೌದು ಅಜ್ಜ.
ಇವ್ರಿಗೆ ಐದು ಅಮಾಸಿ ಹತ್ತುದು ಆಗುದಿಲ್ಲ, ಕಳಿಸೋದಿಲ್ಲ ಅನ್ನೋ ಪ್ರಶ್ನೆ ಹಾಕ್ಯಾರಪ್ಪ.
ಹೌದು ಅಜ್ಜ.
ಇದು ಆಶೀರ್ವಾದ ಕಾಯಿ ಒಯ್ಯಕರ ಹತ್ಬೇಕ.
ಏನಂತ ನಾವು?
ಕೇಳ್ರಿ ಅಜ್ಜ, ಕೇಳ್ತಾರ. ಮತ್ತೆ ಬೇಕಾದ್ರೆ ಅಕ್ಕಿ ಮನೆ ನಡೀತದೆ ಅಂದ್ರೆ ಹಾಗೆ ನಡೀತದೆ.
ಮನೆ ಎಷ್ಟೋ ಜವಾಬ್ದಾರಿ ಹೊತ್ತು ಆ ಹಿರೇ ಮನುಷ್ಯ ಕರ್ಕೊಂಡು ಮುಂದ.
ಹಾಂ. ಮತ್ತು ಅಕ್ಕಿ ಮ್ಯಾಗ ಹೊಸಾಗಿದ್ರೆ ಅಕ್ಕಿದ.
ಮತ್ತು ಆಯ್ಕೆರ ನನಗೆ ದುಡ್ಕೊಂತೀನಿ, ನನ್ನ ಮಕ್ಕಳು ಮಗಳು ಅಳಿಯನ ಸಂಬಂಧ ಶುದ್ಧ ಆದ್ರೆ ಸಾಕಪ್ಪ ನಾನು ಇಟ್ಕೊಂತೀನಿ ಅಂತಂದ್ರೆ ಅದಕ್ಕೂ ಒಂದು ದಾರಿ ಹೇಳ್ತೀನಿ.
ಯಾಕ?
ಈಗ ಹೇಳ್ಬಿ ನೀನು.
ತಮ್ಮ,
ನೋಡ್ರಿ, ಯಾವ್ದು ವರ್ಷ ವರ್ಷ
ಅವ್ರ ಅವ್ರ ಬದ್ಲಿ ನೀ ದುಡಿದ್ ನೋಡು.
ನಾಳೆ ಅಮಾವಾಸ್ಯೆ ಯಾರ ಕಾಯಿ ಮಾತ್ರ ಅಲ್ಲಿಗೆ ಹೋಗು.
ಮಾಡಿಸ್ತಾರೆ ಸರ್. ಅದು ಮಗಳು ಬರ್ತಾರೆ, ಇಬ್ಬರು ಬರ್ತಾರೆ.
ಒಂದು ಹೊಲ್ದಾಗ ಹೋಗಿಬೇಕು,
ಹ್ಞೂ.
ಒಂದು ಒಂದನೇ ಬಾಗಿಲ ತಲಬಾಗಲ್ದಾಗ ಒಳಮಗ್ಲು ಕಟ್ಟು.
ಈಗ ಅದಕ್ಕಾರ ಪರ್ಮಿಷನ್ ಮಾಡ್ತಾನೆ ಇಲ್ಲ
ಅವ ಏನಂತಾರೆ ಯಾರಿಗೆ?
ಅಥವಾ ಮಾಡ್ಕೊಂಡು ಹೋಗಿ ಮತ್ತು ದೇವರು.
ಅದಕ್ಕೆಲ್ಲ ಏನೂ ಬರುದಿಲ್ಲ.
ಹಾಂ, ಅದು ಧೈರ್ಯ ಕಾಣಬೇಕು.
ನಾನು ನೋಡ್ಕೊಂತೀನಿ ಅದನ್ನ.
ಹಾಂ, ಆ ಥರ ವಯಸ್ಸಿಂದ ಮಾಡಿಸ್ತಾರೆ.
ನನ್ನ ಹೆಸರು ಹೇಳಕ್ಕೂ ಯಾವ್ದಾರ
ಹ್ಞೂ.
ಅವ್ರ ಸಂಬಂಧ ಇದ್ದ ಹೆಣ್ಣದೇವ್ರ ಹೆಸರು ಹೇಳಿ ಆ ಆಶೀರ್ವಾದ ಕಾಯ್ಕೊಟ್ಟು
ಬರಬರಿ.
ನಾ ಇದ್ದ ಇರ್ತೀನಪ್ಪ.
ಅದೇ ರೀ, ಲೈನ್ ನೀವು ಅವ್ರು ಧೈರ್ಯ ಕೊಟ್ಟು ಧೈರ್ಯ ಕೊಡ್ರಿ ಒಟ್ಟು.
ಕಟ್ಟನ
ಹ್ಞೂ.
ಅವಂದು ತಿಳಿಯಂದ
ಹ್ಞೂ.
ತಿಳಿಸ್ತೀನಿ.
ಹ್ಞೂ.
moharam ಆಗೋ ಮಟನೂ ಅವನ್ನ ನನ್ನ ದರ್ಗಾ ಹತ್ತಿಸಿಕೊಳ್ಳೋದು ನನಗೂ ಆಗುದಿಲ್ಲ.
ಹಾಂ ರೀ.
moharam ಆಗ್ಲಪ್ಪ,
ಹ್ಞೂ ರೀ.
moharam ಆಗಿಂದ ಇಬ್ಬರೂ ಗಂಡ ಹೆಂಡತಿನೂ ನಾ ಹತ್ತಿಸ್ಕೊಂಡ್ರೆ ನನ್ನ ಹೆಸರು.
ಹ್ಞೂ ರೀ, ಅಷ್ಟೇ ಮಾಡಿರಿ.
ಮತ್ತೊಂದು ಪ್ರಶ್ನೆ ಮಗಳದೊಂದು,
ಹ್ಞೂ ರೀ.
ಎಲ್ಲದ್ರಾಗೂ ನಂಬರ್ ಒಂದು ಬಂದಾಳ, ಕಲಿತಾಳ, ವಿದ್ಯೆ ಐತಿ ಸಾಕಷ್ಟು.
ಹ್ಞೂ ರೀ.
ಸದ್ಯಕ್ಕ
ಹ್ಞೂ.
ಆಕಿಗೆ ನೌಕರಿ
ಹ್ಞೂ ರೀ.
ಆಗಬೇಕಾಗಿತ್ತು, ಆಗಿಲ್ಲ.
ಹ್ಞೂ.
ನನ್ನ ಬೂದಿ ನಂಬಿಕೊಂಡ
ಹ್ಞೂ.
ಇವ ಅಜ್ಜಿ ಏನು ಕೊಡ್ತಾನ
ಹ್ಞೂ ರೀ.
ಅದನ್ನೊಂದು ಅಕ್ಕಿದ ಕಾಯಮ ಚಿಪ್ಪಿ ಜೇಬಿನಲ್ಲಿ ಇಟ್ಕೋ.
ಹ್ಞೂ. ಹ್ಞೂ ರೀ.
ನನ್ನ ಬೂದಿ ನಂಬಣ್ಣ.
ಹ್ಞೂ.
ಅದು ನೌಕರಿ ಆಗಿಂದ ಎಲ್ಲಿ ದಿಲ್ಲಿ ಮ್ಯಾಗಿದ್ರು ನನ್ನ ದರ್ಗಾ ಬಂದು ಹತ್ತು.
ಹ್ಞೂ, ಹತ್ತಾರೆ ಹತ್ತಿಲ್ಲಮ್ಮ.